ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi ಹಣ ಪಡಿತಾ ಇರೋಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಗುಡ್ ನ್ಯೂಸ್ ಜೊತೆ ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಏನು ಆ ಒಂದು ಗುಡ್ ನ್ಯೂಸ್ ಅಂತೇಳಿ ನಾವು ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಅದೇ ರೀತಿ ಕೂಡ ಬ್ಯಾಡ್ ನ್ಯೂಸ್ ಕೂಡ ಏನಂತೇಳಿ ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಸೊ ಪ್ರತಿ ಸರಿ ಹೇಳುವಾಗೆ ವಿಡಿಯೋ ನೋಡೋವಂಥವ್ರಿಗೆ ರಿಕ್ವೆಸ್ಟ್ ಏನು ಅಂತಂದರೆ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಸೊ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಹೋಗ್ಬಿಟ್ಟು Anusha Srinivas ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಸ್ಟಾರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಗೊತ್ತಿರೋ ಅಂಥವ್ರಿಗೆ, gruhalakshmi ಹಣ ಪಡಿತಾ ಇರೋಂಥವ್ರಿಗೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಹಾಗೆ ನೀವೇನಾದರೂ ಏನೋ gruhalakshmi ಹಣ ಪಡಿತಾ ಇದ್ದರೆ ಅಂಥವ್ರು ಕಮೆಂಟ್ ಮುಖಾಂತರ ತಿಳಿಸಿ. ಏನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಏನಪ್ಪ ಅಂತಂದರೆ, gruhalakshmi ಹಣ ಯಾರೆಲ್ಲ ಪಡಿತಾ ಇದ್ರು ಅಂಥವ್ರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮೊದಲನೇದ ಬಂದುಬಿಟ್ಟು ನಾವು ಗುಡ್ ನ್ಯೂಸನ್ನೇ ತಿಳ್ಕೊಳ್ಳೋಣ, ಆಮೇಲೆ ಬಂದುಬಿಟ್ಟು ಬ್ಯಾಡ್ ನ್ಯೂಸ್ ಏನೋ ಅನ್ನೋದು ಕೂಡ ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಯಾರೆಲ್ಲ gruhalakshmi ಹಣ ಹತ್ತು ಮತ್ತು ಹನ್ನೊಂದು ಮತ್ತು ಹನ್ನೆರಡು, ಸೊ ಯಾರೆಲ್ಲ ಕಾಯ್ತಾ ಇದ್ರ ಈ ಒಂದು gruhalakshmi ಹಣಕ್ಕಾಗಿ ಅಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವತ್ತು ಬೆಳಗ್ಗೆ ಹತ್ತುವರೆ ಮೇಲೆ ಇವತ್ತು ಬೆಳಗ್ಗೆ ನಿಮ್ಗೆ ಏನಾಗಿದೆ ಅಂದರೆ, ಹತ್ತು ಮತ್ತು ಹನ್ನೊಂದು ಮತ್ತು ಹನ್ನೆರಡು ಮೂರು ಕಂತಿನ ಹಣ ಬಿಡುಗಡೆಯನ್ನು ಮಾಡ್ತಾ ಇದ್ದಾರಂತೆ. ಸೊ ನೀವ್ಯಾರಾದರೂ gruhalakshmi ಹಣ ಪಡಿತಾ ಇರೋಂಥವ್ರಾಗಿದ್ದರೆ ಅಂಥವ್ರು ಹೋಗ್ಬಿಟ್ಟು ನಿಮ್ಮ ಬ್ಯಾಂಕ್ ಖಾತೆಗಳಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಸೊ ಚೆಕ್ ಮಾಡ್ಕೊಂಡ್ರೆ ಅಂತಂದರೆ ನಿಮಗೆ ಬಂದಿದೆಯೋ ಇಲ್ಲೋ ಒಂದು ಕರೆಕ್ಟು ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಯಾರೆಲ್ಲ ಇನ್ನೂ ಏನೋ ಒಂಬತ್ತನೇ ಕಂತಿನ ಹಣ ಪಡ್ಕೊಂಡಿರ್ತಾರೆ, ಎಲೆಕ್ಷನ್ ಟೈಮಲ್ಲಿ ಒಂದೇ ಕಂತು ಒಂದೇ ತಿಂಗಳಲ್ಲಿ ಕೂಡ ನಿಮಗೆ ಎರಡು ಕಂತಿನ ಹಣ ಕೂಡ ಒಂದೇ ಸರಿ ಹಾಕಿದ್ರು. ಇನ್ನು ಸಾಕಷ್ಟು ಜನಕ್ಕೆ ಹತ್ತನೇ ಕಂತಿನ ಹಣ ಆಗಿರ್ಬೋದು ಅಥವಾ ಹನ್ನೊಂದನೇ ಕಂತಿನ ಹಣ ಆಗಿರ್ಬೋದು ಅಥವಾ ಹನ್ನೆರಡನೇ ಕಂತಿನ ಹಣ ಆಗಿರೋ ಬಂದಿರಲ್ಲ. ಸೊ ಅಂಥವ್ರಿಗೆ ಇವತ್ತು ಬೆಳಗ್ಗೆ ಒಂದು ಸರ್ಕಾರದ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು, ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಆ ಒಂದು ಗುಡ್ ನ್ಯೂಸ್ ಕೂಡ ನಾನು ಹೇಳ್ದಾಗೆ ಏನೋ ನಿಮಗೆ ಈ ಇವತ್ತಿನ ಬೆಳಗ್ಗೆ ಹತ್ತುವರೆಗೆ ನಿಮಗೆ ಹತ್ತು ಮತ್ತು ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಹಣ ಬಿಡುಗಡೆ ಮಾಡಿದಾರಂತೆ. ಸೊ ನೀವ್ಯಾರಾದರೂ gruhalakshmi ಹಣ ಪಡೆಯುವಂಥವ್ರಾಗಿದ್ದರೆ ನೀವು ಹೋಗ್ಬಿಟ್ಟು ನಿಮ್ಮ ಬ್ಯಾಂಕ್ ಖಾತೆಗಳಲ್ಲಿ ಚೆಕ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಒಂದು ಏನೋ ನಿಮ್ಮ ಎ ಟಿ ಎಮ್ಗಳಲ್ಲಿ ಅಲ್ಲಿ ಕೂಡ ಹೋಗ್ಬಿಟ್ಟು ನಿಮ್ಮ ಎ ಟಿ ಎಮ್ ಮುಖಾಂತರ ಕೂಡ ನೀವು ನಿಮ್ಮ ಒಂದು ಖಾತೆಗೆ ಹಣ ಬಂದಿದೆಯಾ ಇಲ್ವಾ ಅನ್ನೋದನ್ನು ಕೂಡ ನೀವು ಚೆಕ್ ಮಾಡ್ಕೋಬೋದು. ಸೊ ಇದು ಒಂದು ಒಳ್ಳೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಗುಡ್ ನ್ಯೂಸ್ಗೆ ಎಲ್ಲರೂ ಖುಷಿಯಾಗಿರ್ತಾರೆ. ಒಂದೇ ದಿನ ಈ ಮೂರು ಕಂತಿನ ಹಣ ಬಂದುಬಿಡ್ತಲ್ಲ, ಒಂದೇ ದಿನ ನಮಗೆ ಆರು ಸಾವಿರ ರೂಪಾಯಿ ಹಣ ಬಂದುಬಿಡ್ತಲ್ಲ ಅಂತೇಳಿ ಸಾಕಷ್ಟು ಜನಕ್ಕೆ ಖುಷಿ ಆಗ್ಬೋದು. ಅದೇ ರೀತಿ ಕೂಡ ನಿಮಗೆ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಏನಪ್ಪ ಒಂದು ಬ್ಯಾಡ್ ನ್ಯೂಸ್ ಅಂತೇಳಿ ನೀವು ಕೇಳೋದಾದರೆ, ಏನು ಗೃಹಲಕ್ಷ್ಮಿಯರು ಹತ್ತು ಮತ್ತು ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಪಡ್ಕೊಂಡಿರ್ತೀರಾ, ಇದೇ ತಿಂಗಳು ಅದೇ ಒಂದು ಲಾಸ್ಟ್ ಕಂತಿನ ಹಣ ಅಂತಲೇ ಹೇಳ್ಬೋದು. ಸರ್ಕಾರದವರು ಒಂದು ಏನೋ ಒಂದು ನಿರ್ಧಾರವನ್ನು ತಗೊಂಡಿದ್ದಾರಂತೆ. ಏನಪ್ಪ ಒಂದು ನಿರ್ಧಾರ ಅಂತಂದರೆ, ಇದೇ ತಿಂಗಳು ಅಂದರೆ ಜೂನ್ ಹದಿನೈದನೇ ತಾರೀಕು ಮಿನ್ನ ತಾರೀಕೊಳಗೆ ನಿಮಗೆ ಏನು gruhalakshmi ಹಣ ಬರಬೇಕಿತ್ತು, ಸೊ ಎಲ್ಲ ಹಣ ಕೂಡ ನಿಮಗೆ ಬಂದುಬಿಟ್ಟು ಜಮೆ ಆಗತ್ತೆ. ಗೃಹ ಈ ಜೂನ್ ಹದಿನೈದನೇ ತಾರೀಕು ಮೇಲೆ ಪಟ್ಟೆ ಯಾವುದೇ ರೀತಿಯ gruhalakshmi ಹಣ ಬರೋದಿಲ್ಲ ಅಂತೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಅಂದರೆ ಏನು gruhalakshmi ಹಣ ಬರ್ತಾ ಇತ್ತೋ ಅದು ಕಂಪ್ಲೀಟಾಗಿ ಬಂದ್ ಆಗತ್ತಂತೆ. ಅಂದರೆ ಕಂಪ್ಲೀಟಾಗಿ gruhalakshmi ಹಣ ಹಾಕೋದನ್ನು ನಿಲ್ಲಿಸ್ತಾರಂತೆ ಸರ್ಕಾರದವರು.
ಅಂತೇಳಿ ಈ ಒಂದು ಅಪ್ಡೇಟ್ ಅಂತೂ ಬಂದಿದೆ ಅಂತಲೇ ಹೇಳ್ಬೋದು. ಈ ಒಂದು ಅಪ್ಡೇಟ್ ಮಾತ್ರ ಅಲ್ಲದೆ ನಿಮಗೆ ಇನ್ನೊಂದು ಕೂಡ ಒಂದು ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಬ್ಯಾಡ್ ನ್ಯೂಸ್ ಅಂತ ಹೇಳಿದ್ರೆ, ಏನು congress ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಏನು ಐದು ಗ್ಯಾರಂಟಿಗಳನ್ನ ತಂದಿತ್ತು, ಅದರಲ್ಲಿ ಎರಡು ಗ್ಯಾರಂಟಿ ಅಂತೂ ಏನೋ ಸ್ಟಾಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಬಂದ್ಬಿಟ್ಟು gruhalakshmi ಅಂತಲೇ ಹೇಳ್ಬೋದು. ಎರಡನೇದು ಏನಪ್ಪ ಅಂತಂದರೆ ಫ್ರೀ ಬಸ್ ಶಕ್ತಿ ಯೋಜನೆ ಅಂತಲೇ ಹೇಳ್ಬೋದು. ಯಾರೆಲ್ಲ ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದ್ರು, ಹೆಣ್ಮಕ್ಳಿಗೆ ಅನುಕೂಲ ಆಗೋ ಥರ ಸರ್ಕಾರದವರು ಒಂದು ನಿರ್ಧಾರವನ್ನು ಕ್ರಮ ತೊಗೊಂಡಿದ್ರು, ಸಾರಿ ಕೈಗೊಂಡಿದ್ರು, ಏನೋ ಒಂದು ಫ್ರೀ ಬಸ್ನ ಮುಖಾಂತರ ಹೆಣ್ಮಕ್ಳಿಗೆ ಉಪಯೋಗ ಆಗಲಿ ಅಂತೇಳಿ. ಅದನ್ನು ಕೂಡ ಜೂನ್ ಹದಿನೈದು ತಾರೀಕು ಒಳಗಡೆ ಪೂರ್ತಿ, ಅಂದರೆ ಹದಿನೈದು ತಾರೀಕು ಒಳಗಡೆ ಮಾತ್ರ ನಿಮಗೆ ಲಾಸ್ಟ್ ಡೇಟ್ ಅಂತಲೇ ಹೇಳ್ಬೋದು. ಅದ್ರ ಮೇಲ್ಗಡೆ ಹದಿನೈದು ತಾರೀಕು ಮೇಲ್ಪಟ್ಟು ನಿಮಗೆ ಯಾವುದೇ ರೀತಿಯ gruhalakshmi ಹಣ ಆಗಿರ್ಬೋದು ಅಥವಾ ನಿಮಗೆ ಫ್ರೀ ಬಸ್ ಫೆಸಿಲಿಟಿ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಏನೋ ಇದು ಕೂಡ ಸಿಗೋದಿಲ್ಲ ಅಂತ, ಯಾವುದೇ ರೀತಿ ಒಂದು ಅನುಕೂಲಗಳು ಕೂಡ ನಿಮಗೆ ಸಿಗೋಲ್ಲ ಅಂತೇಳಿ ಸರ್ಕಾರದವರು ತಿಳಿಸ್ತಿರೋವಂಥದ್ದು. ಇದು ಒಂದು ವೆರಿ ಬ್ಯಾಡ್ ನ್ಯೂಸ್ ಅಂತಲೇ ಹೇಳ್ಬೋದು ಈ ಒಂದು ಎರಡು. ಸೊ ಇದರಲ್ಲಿ ಜೊತೆ ನಿಮಗೆ ಅಂದರೆ ಈಗ ಏನಕ್ಕೆ ನಿಲ್ಲಿಸ್ತಾ ಇದ್ದಾರೆ ಅನ್ನೋದು ಒಂದು ಅದ್ರ ಬಗ್ಗೆ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಇನ್ನೂ ಸಿಕ್ಕಿಲ್ಲ. ಆದರೆ ಈಗ ಬಂದಿರೋ ಅಪ್ಡೇಟ್ ಪ್ರಕಾರ ಏನಪ್ಪ ಅಂತಂದರೆ, ನಿಮಗೆ ಏನು gruhalakshmi ಹಣ ಬರಬೇಕಿತ್ತು ಅಂದರೆ ಇದೇ ತಿಂಗಳು ಜೂನ್ ಹದಿನೈದರ ಒಳಗಡೆ ನಿಮಗೆ ಏನೋ ಹತ್ತಾಗಿರ್ಬೋದು ಅಥವಾ ಒಂದು ಹನ್ನೊಂದು ಹನ್ನೊಂದಾಗಿರ್ಬೋದು ಅಥವಾ ಹನ್ನೆರಡು ಆಗಿರ್ಬೋದು, ಮೂರು ಕಂತಿನ ಹಣ ಬಂದು ನಿಮ್ಮ ಒಂದು ಅಕೌಂಟ್ಗೆ ಜಮೆ ಆಗತ್ತೆ ಅಂತೇಳಿ. ಅದರೊಳಗೆ ಇವತ್ತಿನ ದಿನ ಅಂದರೆ ಇವತ್ತು ಬಂದುಬಿಟ್ಟು ಜೂನ್ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತುವರೆ ಮೇಲೆ ನಿಮಗೆ ಏನು gruhalakshmi ಹಣ ಬರಬೇಕಿತ್ತು, ಹತ್ತು ಮತ್ತು ಹನ್ನೊಂದು ಮತ್ತು ಹನ್ನೆರಡು ಮೂರು ಕಂತಿನ ಹಣ ಬಂದುಬಿಟ್ಟು ನಿಮ್ಮ ಒಂದು ಖಾತೆಗೆ ಜಮೆ ಆಗಿದೆ. ಸೊ ನೀವು ಹೋಗ್ಬಿಟ್ಟು ಬಂದಿದೆಯಾ ಇಲ್ವಾ ಅಂತೇಳಿ ಕೂಡ ಚೆಕ್ ಮಾಡ್ಕೋಬೋದು. ಸೊ ಒಂದು ವೇಳೆ ನಿಮಗೆ ಬಂದಿಲ್ಲ ಅಂತಂದರೆ ನೀವು ಇವತ್ತಿನ ಸಂಜೆವರೆಗೂ ಕೂಡ ಕಾದರೆ ನಿಮಗೆ ಅಕೌಂಟ್ಗೆ ನಿಮ್ಮ ಒಂದು ಹಣ ಬಂದು ಬೀಳುತ್ತೆ. ಇಲ್ಲಾಂದರೆ ನಾಳೆ ಹದಿನೈದು ತಾರೀಕು ಲಾಸ್ಟ್ ಡೇಟ್ ಆಗಿರೋದ್ರಿಂದ ನಿಮಗೆ ನಾಳೆ ಕೂಡ ಪೂರ್ತಿ ದಿನವರೆಗೂ ಕೂಡ ಟೈಮ್ ಇರುತ್ತೆ. ಸೊ ಅಲ್ಲಿವರೆಗೂ ಕಾದ್ರಿ ಅಂತಂದರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಒಂದು ಖಾತೆಗೆ ಹಣ ಬಂದಿದೆಯಾ ಇಲ್ವಾ ಅಂತೇಳಿ. ಸೊ ಹದಿನೈದು ತಾರೀಕು ಮೇಲ್ಪಟ್ಟವ್ರು ಯಾರಾದರೂ ಬಸ್ಸಲ್ಲಿ ಓಡಾಡೋಂಥವ್ರು ಇದ್ದರೆ ಅಂಥವ್ರು ಇನ್ನು ದುಡ್ಡನ್ನು ತೊಗೊಂಡು ಓಡಾಡೋದು ಒಳ್ಳೆಯದು ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ಈ ಫ್ರೀ ಬಸ್ನ ಕೂಡ ಫೆಸಿಲಿಟಿನೂ ಕೂಡ ಬಂದ್ ಮಾಡ್ತಾ ಇದ್ದಾರಂತೆ. ಸೊ ಅದೇ ರೀತಿ gruhalakshmi ಹಣ ಕೂಡ ನಿಮಗೆ ಬಂದ್ ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದವರು ಬಂದಿರುವಂಥ ಒಂದು ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಆದರೆ ಯಾವುದೇ ರೀತಿಯ ಏನೋ ಅಪ್ಡೇಟ್ ಅಂತೂ ಬಂದಿದೆ, ಆದರೆ ಇದ್ರ ಜಾರಿಗೆ ತೊಗೊಂಬರ್ತಾರಾ ಇಲ್ಲ ಅನ್ನೋದನ್ನು ನಾವು ನಾಡಿದ್ದು ಅಂದರೆ ಜೂನ್ ಹದಿನಾರನೇ ತಾರೀಕು ನಾವು ಕಾದು ನೋಡಬೇಕಾಗತ್ತೆ. ಸೊ ಅದು ಕಟ್ ಅಂದರೆ ಜಾರಿಗೆ ತಂದಿದ್ದರೆ ಆದರೆ ನಿಮ್ಗೆ ಯಾವುದೇ ರೀತಿಯ gruhalakshmi ಹಣ ಆಗಿರ್ಬೋದು ಅಥವಾ ಫ್ರೀ ಬಸ್ ಫೆಸಿಲಿಟಿ ಆಗಿರ್ಬೋದು ಆಗಿರ್ಬೋದು ಯಾವುದೂ ಕೂಡ ನಿಮಗೆ ಸಿಗೋದಿಲ್ಲ. ಸೊ ಇದು ಇವತ್ತಿನ ವೀಡಿಯೋ ಆಗಿರುತ್ತೆ. ಇದು ಇವತ್ತಿನ ಸರ್ಕಾರದ ಒಂದು ಅಪ್ಡೇಟ್ ಕೂಡ ಆಗಿರುತ್ತೆ. ನಿಮ್ಗೇನಾದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋಗೆ ಲೈಕ್ ಮುಖಾಂತರ ಏನು ಮಾಡಿ. ನೀವೇನಾದರೂ gruhalakshmi ಹಣ ಪಡಿ ಅಂತಂದರೆ ನಿಮ್ಮ ಅಕ್ಕಪಕ್ಕದ ಮನೆಯಾದ್ರೆ gruhalakshmi ಹಣ ಪಡಿತಿರೋಂಥವ್ರು ಆಗಿರ್ಬೋದು ಅಥವಾ ಫ್ರೀ ಬಸ್ ಫೆಸಿಲಿಟಿನ ಉಪಯೋಗ ಪಡ್ಕೊಳ್ತಿರೋಂಥವ್ರಾಗಿರ್ಬೋದು, ಅಂಥವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ. ಹಾಗೆ ಮರೀದೆ ಕಮೆಂಟ್ ಮುಖಾಂತರ ತಿಳಿಸಿ.